ಇನ್ನು ಮಹಿಳಾ ಘಟಕ ಆರಂಭಿಸಿದಂತ ಜೈಷ್ ಉಗ್ರ ಸಂಘಟನೆ ಈಗ ಮಹಿಳೆಯರಿಗಾಗಿ ಜಿಹಾದಿ ಆನ್ಲೈನ್ ಕೋರ್ಸ್ ಅನ್ನ ಆರಂಭ ಮಾಡಿದ್ದಾರೆ. ಆನ್ಲೈನ್ ಕೋರ್ಸ್ಗೆ ಅಂತ ಐದ್ನೂರು ರೂಪಾಯಿ ಶುಲ್ಕವನ್ನು ವಿಧಿಸಿರೋದು ಉಗ್ರ ಮಸೂದ್ ಜಿಹಾದ್ ಇಸ್ಲಾಂ ಧರ್ಮಕ್ಕೆ ಸಂಬಂಧಿಸಿದಂತ ಕೋರ್ಸ್ ಇದು. ಇಲ್ಲಿವರೆಗೂ ಕೂಡ ಈ ಒಂದು ಉಗ್ರ ಸಂಘಟನೆಯಲ್ಲಿ ಬರೀ ಪುರುಷರು ಇರ್ತಾ ಇದ್ರು. ಆದ್ರೆ ಪ್ರತ್ಯೇಕವಾಗಿ ಮಹಿಳೆಯರಿಗೆ ಅಂತ ಒಂದು ಉಗ್ರ ಸಂಘಟನೆಯನ್ನ ಇವರು ಓಪನ್ ಮಾಡಿದ್ದಾರೆ. ಅದಕ್ಕೆ ಐದ್ನೂರು ರೂಪಾಯಿ ಶುಲ್ಕ ಅಂತೆ. ನವೆಂಬರ್ ಎಂಟರಿಂದ ಆನ್ಲೈನ್ ಜಿಹಾದಿ ಕೋರ್ಸ್ ಆರಂಭ ಆಗ್ತಾ ಇದೆ. ದಿನಕ್ಕೆ ನಲವತ್ತು ನಿಮಿಷ ಉಪನ್ಯಾಸ ಮಾಡ್ತಾರೆ ಉಗ್ರರು. ಮಸೂದ್ನ ಇಬ್ಬರು ಸಹೋದರಿಯರಿಂದ ಈ ಬೋಧನೆಯನ್ನ ಮಾಡಲಾಗುತ್ತೆ. ಏನ್ ಬೋಧನೆ? ದೇಶವನ್ನ ಉದ್ಧಾರ ಮಾಡುವಂಥದ್ದಲ್ಲ, ದೇಶದ ಮೇಲೆ ಬಾಂಬ್ ಹಾಕೋದಕ್ಕೆ, ದೇಶದಲ್ಲಿ ಉಗ್ರ ಸಂಘಟನೆಯನ್ನ ಬಲಪಡಿಸೋದಕ್ಕೆ, ಉಗ್ರ ಸಂಘಟನೆಗೆ ಯುವಕರನ್ನ ಯಾವ ರೀತಿಯಾಗಿ ಸೆಳಿಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ನಡೀತಾ ಇರುವಂತ ಒಂದು ಸಂಘಟನೆ ಇದು. ಇನ್ನು ಮಹಿಳಾ ಘಟಕ ಆರಂಭಿಸಿದಂತ ಜೈಷ್ ಉಗ್ರ ಸಂಘಟನೆ ಈಗ ಮಹಿಳೆಯರಿಗಾಗಿ ಜಿಹಾದಿ ಆನ್ಲೈನ್ ಕೋರ್ಸ್ ಅನ್ನ ಆರಂಭ ಮಾಡಿದ್ದಾರೆ. ಆನ್ಲೈನ್ ಕೋರ್ಸ್ಗೆ ಅಂತ ಐದ್ನೂರು ರೂಪಾಯಿ ಶುಲ್ಕವನ್ನು ವಿಧಿಸಿರೋದು ಉಗ್ರ ಮಸೂದ್ ಜಿಹಾದ್ ಇಸ್ಲಾಂ ಧರ್ಮಕ್ಕೆ ಸಂಬಂಧಿಸಿದಂತ ಕೋರ್ಸ್ ಇದು. ಇಲ್ಲಿವರೆಗೂ ಕೂಡ ಈ ಒಂದು ಉಗ್ರ ಸಂಘಟನೆಯಲ್ಲಿ ಬರೀ ಪುರುಷರು ಇರ್ತಾ ಇದ್ರು. ಆದ್ರೆ ಪ್ರತ್ಯೇಕವಾಗಿ ಮಹಿಳೆಯರಿಗೆ ಅಂತ ಒಂದು ಉಗ್ರ ಸಂಘಟನೆಯನ್ನ ಇವರು ಓಪನ್ ಮಾಡಿದ್ದಾರೆ. ಅದಕ್ಕೆ ಐದ್ನೂರು ರೂಪಾಯಿ ಶುಲ್ಕ ಅಂತೆ. ನವೆಂಬರ್ ಎಂಟರಿಂದ ಆನ್ಲೈನ್ ಜಿಹಾದಿ ಕೋರ್ಸ್ ಆರಂಭ ಆಗ್ತಾ ಇದೆ. ದಿನಕ್ಕೆ ನಲವತ್ತು ನಿಮಿಷ ಉಪನ್ಯಾಸ ಮಾಡ್ತಾರೆ ಉಗ್ರರು. ಮಸೂದ್ನ ಇಬ್ಬರು ಸಹೋದರಿಯರಿಂದ ಈ ಬೋಧನೆಯನ್ನ ಮಾಡಲಾಗುತ್ತೆ. ಏನ್ ಬೋಧನೆ? ದೇಶವನ್ನ ಉದ್ಧಾರ ಮಾಡುವಂಥದ್ದಲ್ಲ, ದೇಶದ ಮೇಲೆ ಬಾಂಬ್ ಹಾಕೋದಕ್ಕೆ, ದೇಶದಲ್ಲಿ ಉಗ್ರ ಸಂಘಟನೆಯನ್ನ ಬಲಪಡಿಸೋದಕ್ಕೆ, ಉಗ್ರ ಸಂಘಟನೆಗೆ ಯುವಕರನ್ನ ಯಾವ ರೀತಿಯಾಗಿ ಸೆಳಿಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ನಡೀತಾ ಇರುವಂತ ಒಂದು ಸಂಘಟನೆ ಇದು.